ದೇವರು ವರವನು ಕೊಟ್ರೆ.
ನಮಸ್ಕಾರ ವೀಕ್ಷಕರೇ. ಸರ್, ನೀವು ಲೈಫ್ ಬಗ್ಗೆ ಚಿಕ್ಕ ಚಿಕ್ಕದಾಗೆ ಹೈಲೈಟ್ಸ್ ಸ್ವಲ್ಪ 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 ಸ್ವಲ್ಪನೇ ಒಂದು ಉಪ್ಪಿನಕಾಯಿ ಥರ ಮಾತಾಡಿದ್ವಿ.
ಹ್ಞೂ
ಇದು ಒಂದು ಎರಡು ಮೂರು ಎಪಿಸೋಡು. ಸಿನಿಮಾ ಮೇಯ್ನಾಗಿ ನಿಮ್ಮದು ಗೋಲು, ಯಾಕಂದರೆ ಬಂದಿದ್ದು ನೀವು ಬೆಂಗಳೂರಿಗೆ ಬಂದು ಏನೇನೋ ಮಾಡಿ ಆದಮೇಲೆ ಸಿನಿಮಾಗೆ ದೃಷ್ಟಿ ನೀವು ಹತ್ತು ಕಡೆ ಫೋಕಸ್ ಮಾಡಿ ಆದಮೇಲೆ ಅಷ್ಟು ಈಸಿ ಇಲ್ಲ ಸಿನಿಮಾಗೆ.
ಹೌದು ಹ್ಞೂ
ನಾ ಯಾರಾದರೂ ಈ ಕಾಲದಲ್ಲಿ ಕೂಡ ಹೋಗಬೇಕು ಅಂದರೆ ತುಂಬ ಶ್ರಮ ಐತೆ.
ಹೌದು.
ಮತ್ತು ಆಗಿನ ಟೈಮ್ನಲ್ಲಿ ಸಿನಿಮಾ ಫೀಲ್ಡ್ಗೆ ಹೋಗ್ಬೇಕಂದ್ರೆ ತುಂಬ ಒಂದಷ್ಟು ಶ್ರಮ ಇರುತ್ತೆ. ಮತ್ತು ಅಲ್ಲಿ ನಮಗೆ ಏನು ಬ್ಯಾಕ್ ಸಪೋರ್ಟ್ ಇರೋಲ್ಲ, ಎಲ್ಲಿ ಉಳ್ಕೊಬೇಕು ಗೊತ್ತಿಲ್ಲ. ಈ ಸ್ಟ್ರಗಲ್ಸ್ಗಳು ಅಷ್ಟು ಈಸಿಯಾಗಿ ಬಂದು ಮೇಲೆ ಎದ್ದೇಳೋದು ಸಾಮಾನ್ಯವಾಗಿ ಕಷ್ಟ ಐತೆ ಸರ್. ತುಂಬ ಜನ ಬಂದು ವಾಪಸ್ ವಾಪಸ್ಸು ಮತ್ತೆ ಸೊ ಹಳ್ಳಿಗಳಿಗೆ ಹೋಗಿರೋರನ್ನ ನೋಡಿದ್ದೀವಿ, ಇಲ್ಲಪ್ಪ ನಮ್ಮ ಕೈಲಿ ಸಿನಿಮಾ ಫೀಲ್ಡ್ ಬೇಡ ಅಂತ.
ಹೌದು ಹೌದು
ಬಟ್ ನೀವು ಇಲ್ಲಿದ್ದು ಸಾಧನೆ ಮಾಡಿದ್ರಿ. ಯಾವ ಥರ ಎಂಟ್ರಿ ನಿಮ್ದಾಯಿತು?
ಸರ್ ನಮಸ್ಕಾರ ಎಲ್ಲರಿಗೂ. ನನ್ನ ಎಂಟ್ರಿ ಎಲ್ಲ ತುಂಬಾ ಇದೆ, ಅಂದರೆ ಎಲ್ಲ ಬೇರೆ ಚಾನಲೆಲ್ಲ ಫುಲ್ಲು ಡೀಟೇಲ್ಸಾಗಿ ಏನೂ ಹೇಳಿಲ್ಲ.
ಹ್ಞೂ
ನಾನು ಫಸ್ಟು chiranjeevi ಅವ್ರನ್ನ ಹುಡ್ಕೊಂಡು ಚೆನ್ನೈಗೆ ಹೋಗಿದ್ದೆ ಸೈಕಲಲ್ಲಿ.
ಸೈಕಲಲ್ಲಿ
ಸೈಕಲಲ್ಲಿ ಚೆನ್ನೈಗೆ ಹೋಗಿದ್ದೆ. ಚೆನ್ನೈಯಲ್ಲಿ ಎಲ್ಲಾದರೂ ಅವ್ರ ಹತ್ರ ಕೆಲಸ ಕೆಲಸ ಮಾಡ್ಕೊಂಡು ಇದ್ದು ಬಿಡೋಣ ಸೈಕಲಲ್ಲಿ.
ಅಂದರೆ ಸಾಮಾನ್ಯವಾಗಿ ಸೈಕಲ್ ನಮಗೆ ಟ್ರೈನ್ಗಳಲ್ಲಿ ಇಂಥವುಗಳಲ್ಲಿ ಚೆನ್ನೈ ಅಂದರೆ ಬೆಂಗಳೂರಿಂದ ಚೆನ್ನೈ ಅಂದರೆ ಸುಮಾರು
ಹೌದು, ಬೆಂಗಳೂರಲ್ಲ ನಾನು, ನಮ್ಮದು ನಮ್ಮೂರು ಇದು ಬಂದು ಚಿಂತಾಮಣಿ.
ಚಿಂತಾಮಣಿಯಿಂದ.
ಚಿಂತಾಮಣಿಯಿಂದ ಕೊತ್ತಕೋಟ ಅಂತಿದೆ, ಅಲ್ಲಿ ಆರ್ ಸಿ ಹಿಲ್ಸ್ ಇದೆ.
ಓಕೆ, ಹಾಂ,
ಆರ್ ಸಿ ಹಿಲ್ಸ್ ನೋಡಿದ್ದೀರಲ್ಲ, ಅಲ್ಲಿಗೆ ಶೂಟಿಂಗ್ ಬರೋದು.
ಓಕೆ, ಅವರು ಅಲ್ಲಿಗೆ ಬರ್ತಾ ಇದ್ರಾ? ಹ್ಞೂ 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 ಹ್ಞೂ
ಹ್ಞೂ, ಶೂಟಿಂಗ್ ಬರ್ತಿದ್ರು. ಅಲ್ಲೆಲ್ಲ ಮನೆಗಳಿತ್ತು ಎಲ್ಲರದು, ಶೋಭನ್ ಬಾಬು ಅವ್ರದ್ದು, ಆಮೇಲೆ ಜಮುನಾ ಅವ್ರದ್ದು, ಯಾರಾದ್ರು ಮನೆಗಳಿತ್ತು ಅಲ್ಲಿ.
ಹ್ಞೂ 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 ಓಕೆ,
ಹಳೆಯ ಆ್ಯಕ್ಟ್ರುಗಳದೆಲ್ಲ ಮನೆಗಳಿದಾವೆ ಅಲ್ಲಿ ಆರ್ ಸಿ ಹಿಲ್ಸಲ್ಲಿ. ನಮ್ಗೆ ಹತ್ರ ಅದು. ಫಸ್ಟು ಆರ್ ಸಿ ಹಿಲ್ಸ್ಗೆ ಹೋಗ್ಬಿಟ್ಟೆ, chiranjeevi ಅವ್ರ ಶೂಟಿಂಗ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು.
ಅಲ್ಲಿಂದ ಹೋಗೋಕ್ಕೆ
ಆವಾಗ chiranjeevi ಅವ್ರದ್ದು ಒಂದು ಪೇಪರ್ ಬರೋದು, suprime hiro ಅಂತ ಹೇಳ್ಬಿಟ್ಟು ಒಂದು ಇದು ಬರೋದು, ಸುಪ್ರೀಂ
ಹಾಂ, suprime hiro, ಕರೆಕ್ಟ್. ಅದೊಂದು ಅವ್ರಿಗೆ ಟೈಟಲ್ ಇತ್ತಲ್ವ? ಹಾಂ ಹಾಂ, supreme hiro.
ಒಂದು ಮ್ಯಾಗ್ಝಿನ್ ಬರೋದು, ಸುಪ್ರೀಂ ಅಂತ ಹೇಳ್ಬಿಟ್ಟು ಮ್ಯಾಗ್ಝಿನ್ ಬರೋದು.
ಹ್ಞೂ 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 ಹ್ಞೂ
ಸೊ ಆ ಮ್ಯಾಗ್ಝಿನ್ನ ಇದು ಮಾಡಿಕೊಂಡು ಹುಡ್ಕೊಂಡು ಅಡ್ರೆಸ್ ಹುಡ್ಕೊಂಡು, ಚೆನ್ನೈ ಅಡ್ರೆಸ್ ಎಲ್ಲ ಇತ್ತು.
ಹ್ಞೂ ಹ್ಞೂ
ಈಗ ಶೂಟಿಂಗ್ ನಡೀತಾ ಇದೆ ಅಂತ ಮ್ಯಾಗ್ಝಿನಲ್ಲಿ ಬರೆದಿದ್ರು. ಅದು ಯಾವಾಗ ಪ್ರಿಂಟ್ ಆಗಿತ್ತೋ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆರ್ ಸಿ ಹಿಲ್ಸಲ್ಲಿ ಇದ್ದಾರೆ ಅಂತ ಬರೆದಿದ್ರು. ಹೋಗ್ಬಿಟ್ವಿ ಆರ್ ಸಿ ಹಿಲ್ಸ್ಗೆ.
ಸೊ ಅವ್ರು ಅಲ್ಲಿ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಇದು ಪೇಪರ್ ನೋಡಿ ಹೋಗಿದ್ದು.
ನಮ್ಮ ಫ್ರೆಂಡು ನಾವು ಇಬ್ಬರು ಆರ್ ಸಿ ಹಿಲ್ಸ್ಗೆ ಹೋಗ್ಬಿಟ್ವಿ. ಹೋದ್ವಿ. ಇಲ್ಲಪ್ಪ ಮೂರು ದಿವಸ ಆಯಿತು ಹೋದರು ಅಂದರು.
ಓಕೆ.
ಅವತ್ತು ನೈಟಲ್ಲೇ ಆರ್ ಸಿ ಹಿಲ್ಸಲ್ಲಿ ಇದ್ಬಿಟ್ಟು, ಇಲ್ಲಿಂದ ಚೆನ್ನೈಗೆ ಎಷ್ಟು ದೂರ, ಮದ್ರಾಸ್, ಅವಾಗ ಮದ್ರಾಸ್ಗೆ ಎಷ್ಟು ದೂರ ಅಂತ ಅಂದ್ಕೊಂಡ್ವಿ.
ಹ್ಞೂ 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 ಹ್ಞೂ
ವಾಪಸ್ ಹೋದರೂ ಒಂದು ಐವತ್ತು ಅರವತ್ತು ಕಿಲೋಮೀಟ್ರು, ಅಲ್ಲಿಂದ ಒಂದು ಎಪ್ಪತ್ತು ಎಂಬತ್ತು ಚೆನ್ನೈ.
ಬರಬೇಕು. ಆಲ್ಮೋಸ್ಟ್ ಮುಖ ಅರ್ಧ ಹೋಗಿದ್ದೀರಾ.
ಹಾಂ, ಅರ್ಧ ಹೋಗ್ಬಿಟ್ಟಿದ್ದೀವಲ್ಲ, ಏ ಹೋಗೇ ಬಿಡೋಣ, ಬೆಂಗಳೂರಲ್ಲಿ ಇರ್ತಾ ಅಂದರೆ ಚೆನ್ನೈಲಿ ಇರ್ತಾರಲ್ಲ ಮದ್ರಾಸಲ್ಲಿ, ಹೋಗ್ಬಿಡೋಣ ಅಂದ.
ಹ್ಞೂ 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 ಹ್ಞೂ
ಅವ್ನು ಬೇಡ ಅಂದ.
ಹ್ಞೂ
ನಾವು ಹೋಗುವಾಗ ಏನು ಮಾಡಿದ್ವಿ, ಒಂದು ಮೂಟೆ ಕಡಲೆಕಾಯಿ ಮಾರಿಬಿಟ್ಟು ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿ ಬಂದಿತ್ತು.
ಆ ದುಡ್ಡು ಎತ್ಕೊಂಡು.
ಒಂದು ಮೂಟೆ ಕಡಲೆಕಾಯಿ ಫುಲ್ ದೊಡ್ಡ ಮೂಟೆ, ಅದು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಗೊತ್ತಿಲ್ಲ ಕರೆಕ್ಟಾಗಿ, ನೂರೈವತ್ತು I think ನೂರೈವತ್ತು ರೂಪಾಯಿ.
ಓಕೆ. ಹ್ಞೂ ಯಾವುದೋ ಒಂದು ಕಳ್ಳೆಕಾಯಿ ದುಡ್ಡು ಜೋಬಲ್ಲಿದೆ.
ಹಾಂ, ದುಡ್ಡು ಕಳಕಾಯಿ ದುಡ್ಡಿದೆ.
ಹ್ಞೂ
ಮನೇಲಿ ಕದ್ದು ಮಾರ್ಬಿಟ್ಟು ಹೋಗ್ಬಿಟ್ಟಿದ್ವಿ. ನೂರೈವತ್ತು ಮನೆಯವ್ರಿಗೆ ಅವಾಗ ನೂರು ನೂರು ಮೂಟೆ ಬರೋದು ನಮ್ಮ ಮನೆ ಕಡಲೆಕಾಯಿ.
ಮನೆಯವ್ರಿಗೆ ಕೊಟ್ಟಿಲ್ಲ. ಓಕೆ, ಅಂದರೆ ಇಲ್ಲಿ ಒಂದು ಸ್ವಲ್ಪ ಮಾರಿದ್ರೆ ಅದು ಗೊತ್ತಾಗ್ತಾ ಇರಲಿಲ್ಲ.
ಏನು ನೂರು ಮೂಟೆಯಲ್ಲಿ ಒಂದು ಮೂಟೆ ಅದು ಎಲ್ಲಿ ಗೊತ್ತಾಗತ್ತೆ? ಮನೆ ತುಂಬ ಕಡಲೆಕಾಯಿ, ಎಲ್ಲಿ ನೋಡಿದ್ರು ಕಡಲೆಕಾಯಿ ಸೀಸನಲ್ಲಿ.
ಓಕೆ, ಹಾಂ. ಹ್ಞೂ ಹ್ಞೂ ಅವ್ರಿಗೂ ಐಡಿಯಾನೂ ಬರಲ್ಲ ಅವಾಗ ಅದು.
ಒಂದು ಮೂಟೆ ಎತ್ಕೊಂಡು ಹೋಗಿದ್ದು ಎಲ್ಲ ಮಾರಿಬಿಟ್ಟಿದ್ದೆ. ನೂರೈವತ್ತು ರೂಪಾಯಿ ನೂರು ರೂಪಾಯಿ ಎತ್ಕೊಂಡಿದ್ದೆ, ಸೈಕಲ್ ತೊಗೊಂಡು ಹೋಗ್ತಾ ಇದ್ದಿದ್ದೆ.
ಸೂಪರ್.
ಹೋಗ್ಬಿಟ್ವಿ ಅಲ್ಲಿ ಆರ್ ಸೀಲ್ಸ್ ನೋಡ್ಕೊಂಡು ಆಗಲಿಲ್ಲ, ಹಂಗೆ ಚೆನ್ನಾಗಿ ಹೋಗಿ
ಇಬ್ಬರು ಸೈಕಲಲ್ಲಿ,
ಸೈಕಲಲ್ಲಿ ಹಿಂದೆ ತುಳ್ಕೊಳ್ಳೋದು ಅವನು, ನಾನು ಸ್ವಲ್ಪ ಮೇಲೆ, ಇಬ್ಬರು ಪೆಡಲ್ ಪೆಡಲ್ ಇದು ಮಾಡಿಬಿಟ್ಟು
ಅಂದರೆ ಇಬ್ಬರಲ್ಲೂ ಸೊ ಇಷ್ಟು ಹಿಂದೆ ಕ್ಯಾರಿಯರ್ ಮೇಲೆ ಒಬ್ಬರು ಕುತ್ಕೊಂಡು ತುಳಿಯೋದು, ಸೀಟ್ ಮೇಲೆ ಒಬ್ಬರು,
ಅವನ ಭಾರ ಅವ್ನು ತುಳಿಬೇಕು, ನನ್ನ ಭಾರ ನಾನು ತುಳಿಬೇಕು.
ಇಬ್ಬರು ತುಳ್ಕೊಂಡು ಹೋಗಿದ್ದು.
ಇಬ್ಬರು ತುಳ್ಕೊಂಡು ಹೋಗಿ ಹಂಗೆ ಅವಾಗ ಅವಾಗ ಲಾರಿ ಹಿಡ್ಕೊಳ್ಳೋದು ಸೈಡಲ್ಲಿ. ಈ ಲಾರಿ ಹೋಗ್ತಾ ಇರ್ತದೆ ನೋಡಿರಿ, ಅವಾಗ ಇಷ್ಟಿಷ್ಟು ಗುಂಡಿ, ಹಾಂ ಹಳ್ಳ ತಿನ್ನೆ.
ಓಕೆ, ಹೌದೌದು, ಹಳ್ಳ ದಿನೇ ರೋಡ್ಗಳು.
ಇವನು ಗುಂಡಿ ನೋಡೋದು, ನಾನು ಲಾರಿನ ಹಿಡ್ಕೊಳ್ಳೋದು, ನಾನು ರೋಡ್ ನೋಡೋದು, ಅವ್ನು ಗುಂಡಿ ನೋಡೋದು.
ಹಾಂ,
ಏ ಗುಂಡಿ ಬಂತು ಗುಂಡಿ ಬಂತು ಅಂತ ಬಿಟ್ಬಿಡೋದು.
ಜಂಪ್ ಹೊಡಿಸುತ್ತೆ ಇಲ್ಲ ತಪ್ಸ್ಕೊಳಕ್ಕೆ.
ಅಲ್ಲ ತಪ್ಸ್ಕೊಳ್ಳೋಕ್ಕೆ.
ಹ್ಞೂ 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 ನೋಡಿ ಎಷ್ಟು.
ಹೌದು, ಅವ್ನು ಬೇಕು ಅಂತ ಲಾರಿ ಅವ್ರು ನನ್ನ ಮಕ್ಕಳನ್ನ ಹಿಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಹಿಂಗೆ ಚಮಕ್ ಕೊಡೋರು ಹಿಂಗೆ.
ಹ್ಞೂ ಹ್ಞೂ ಅವ್ರಿಗೆ ಗೊತ್ತಾಗೋದಲ್ಲಿ.
ಹ್ಞೂ, ತುಳಿಯೋಕ್ಕಾಗಲ್ವಲ್ಲ, ಲಾರಿ ಹಿಡ್ಕೊಂಬಿಡೋದು ಆ ಪುಗ್ಲಲ್ಲಿ.
ಹ್ಞೂ ಹ್ಞೂ
ಹಿಂಗೆ ಇಷ್ಟು ಸಾ ನೂರಾರು ಕಿಲೋಮೀಟ್ರ್ ಹೋಗ್ಬಿಟ್ಟಿದ್ದೆ ನಂಗೆ ಲಾರಿ ಹಿಡ್ಕೊಂಡು ಅವಾಗೆಲ್ಲ.
ನೋಡಿ, ಅಂದರೆ ನಮಗೆ ಶ್ರಮ ಹೆಂಗೆ ಇದೊಂಥರ ಹ್ಞೂ
ಅವಾಗ ಅದೇ ಅವಾಗ ಐಡಿಯಾ ಬರೋದು ನಮಗೆ, ಲಾರಿ ಹಿಡ್ಕೊಂಡು ತುಳಿಯೋಂಗಿಲ್ಲ,
ಎಳ್ಕೊಂಡು ಹೋಗುತ್ತೆ.
ಎಳ್ಕೊಂಡು ಹೋಗುತ್ತೆ.
ಹಾಂ
ಹಿಂಗೆ ಐಡಿಯಾ ಮಾಡಿ ತುಂಬ ಲೈಫ್ ಇದು ಮಾಡಿದ್ದೀನಿ.
ಹ್ಞೂ ಹ್ಞೂ
ಚೆನ್ನಾಗಿ ಹೋದೆ, ಅವರು ಸಿಕ್ಕಲಿಲ್ಲ chiranjeevi.
ಅಂದರೆ ಅದೇನು ಅಡ್ರೆಸ್ ಇತ್ತು ಸೇಮ್ ಆ ಅಡ್ರೆಸ್ಗೆ ನೀವು ತಲುಪಿದ್ರಿ.
ಅಡ್ರೆಸ್ಗೆ ಹೋದೆ, ಆಫೀಸ್ ಅಡ್ರೆಸ್ಗೆ ಹೋದ್ವಿ, ಮನೆ ಹತ್ರ ಹೋದ್ವಿ.
ಹಾಂ.
ಮನೆ ಹತ್ರ ಆಚೆ ಕಾಯ್ತಾ ಇದ್ದೆ ಹಿಂಗೆ ಸೈಕಲ್ ಹಿಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ವಾಚ್ಮ್ಯಾನ್ ಏಯ್ ಹೋಗೋಣವನು, ಇಲ್ಲ ಸಾರ್ ನೋಡಬೇಕು ಅಂದರೆ
ಹ್ಞೂ ಅಂದರೆ ಎಷ್ಟೋ ಜನ ನಿಮ್ಮಂಥವ್ರಲ್ಲಿ ಹೋಗ್ತಾ ಇರ್ತಾರಲ್ಲ, ಆವಾಗ ಅದು ಕಾಮನ್ ಆಗಿತ್ತು.
ಹೋಗ್ತಾ ಇರ್ತಾರೆ ತುಂಬ ಜನ ಕಾಮನು.
ಹಾಂ.
ಒಂದು ಗೇಟಿಂದ ಹಿಂಗೆ ಕಾರು ಹೋಯ್ತು ಹಿಂಗೆ ಆಚೆಗೆ, ಅವರೇ ಅವರೇನೋ ನೋಡೋದು ಕಾರು ಒಳಗಡೆ, ಯಾರೋ ಅವ್ರ ಮಗ ಸ್ಕೂಲ್ಗೆ ಹೋಗೋದು, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿ ಬರೋದು ಹಂಗೆ ಮಾಡ್ತಿದ್ರು.
ಹ್ಞೂ ಒಳಗಡೆ ಯಾರು ಕೂತವ್ರೆ? ಹ್ಞೂ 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 ಹ್ಞೂ
ಒಂದು ಕಾರು ಹೋಯ್ತು. ಅವಾಗ ಟೊಯೋಟಾ ಏನೋ ಇತ್ತು ಅವ್ರ ಹತ್ರ, ಒಂಥರ ಸ್ಟೈಲ್ ಕಾರ್ ಅದು. ಆ ಟೊಯೋಟಾದಲ್ಲಿ ಹೋದರು.
ಹ್ಞೂ ಹ್ಞೂ ಹ್ಞೂ
ಓಡೋದಕ್ಕೆ ಹೊಟ್ಟೋಗ್ಬಿಟ್ರು. ಎಲ್ಲೋದ್ರು ಅಂತ ಕೇಳಿದ್ರೆ ಎ ವಿ ಎಮ್ ಸ್ಟುಡಿಯೋ ಹೋಗ್ರಿ, A V ಎಮ್ಮಲ್ಲಿ ಎ ವಿ ಎಮ್ಮಲ್ಲಿ ಶೂಟಿಂಗ್ ಅಂದರು.
A V M studio. ಹ್ಞೂ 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 ಹ್ಞೂ
ಅದು ಯಾವುದೋ ಗ ದೊಂಗ ಮೊಗುಡು ಏನೋ ಇರಬೇಕು ಪಿಕ್ಚರ್, ದೊಂಗ ಮೊಗುಡು ಅನಿಸುತ್ತೆ
ಹ್ಞೂ ಹ್ಞೂ ಯಾವುದೋ ಒಂದು ಬರ್ತಾವ ದೊಂಗ ಅನ್ನೋ ಹೆಸರುಗಳಲ್ಲಿ ತುಂಬ ಇದ್ದಾವೆ.
ಯಾವುದು, ದೊಂಗ ದೊಂಗ ಅನ್ನೋ ಒಂದು ಐದಾರು ಬಂತು, ಅಡವಿ ದೊಂಗ ಅನ್ನೋ ದೊಂಗ ಮೊಗುಡು.
ಹ್ಞೂ
ಅಲ್ಲೇ ಎ ವಿ ಎಮ್ಗೆ ಹೋದ್ವಿ, ಬಿಡಲಿಲ್ಲ ಅಲ್ಲಿ ಒಳಗಡೆಗೆ, ಒಳಗಡೆ ಬಿಡಲಿಲ್ಲ.
ಹ್ಞೂ ಹಾಂ, ಸ್ಟುಡಿಯೋ ಒಳಗಡೆ. ಹ್ಞೂ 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 ಹ್ಞೂ
ಆಚೆ ಕಾಯ್ತಾ ಇದ್ದೆ. ಏನು ಯಾರೋ ತಮಿಳವನು ಟೀ ಕುಡಿದ್ಬಿಟ್ಟು ಕಾಯ್ತಾ ಇದ್ರೆ ಒಳಗಡೆ ಹೋಗ್ಬೇಕಾ ಶೂಟಿಂಗ್ ನೋಡೋಕ್ಕೆ? ಹ್ಞೂ ಅಂದೆ.
ಹಾಂ,
ಆ ಜೂನಿಯರ್ಸ್ ಅಂತ ಹೇಳೋ ಬಿಟ್ಬಿಡ್ತಾರೆ ಅಂದರು.
ಓಕೆ, ಅಂದರೆ ಯಾರಾದರೂ ಜೂನಿಯರ್ಸ್ ಅಂದರೆ ಬಿಟ್ಬಿಡ್ತಾರೆ ಅಂತ.
ಹಾಂ, ಜೂನಿಯರ್ಸ್ ಅಂದರೆ ಬಿಟ್ಬಿಡ್ತಾರೆ.
ಓಕೆ. ಹಾಂ
ನಮಗೆ ಗೊತ್ತಿಲ್ಲ. ಸೈಕಲ್ ಅವನ ಹತ್ರ ನಿಲ್ಲಿಸ್ಬಿಟ್ಟಿದ್ದೆ, ಅಣ್ಣ ಇಲ್ಲೇ ಇಲ್ಲೇ ಸೈಕಲ್ ಅಂತ ಬಿಟ್ಟು ಇಬ್ಬರು ಹೋಗಿದ್ದೆ, ಜೂನಿಯರ್ಸ್ ಅಂದ್ವಿ, ಬಿಟ್ಬಿಟ್ಟ ಅವನು ಸ್ಟುಡಿಯೋ ಒಳಗಡೆಗೆ.
ಹಾಂ ಹಾಂ
ನಮಗೆ ಗೊತ್ತಿಲ್ಲ ಜೂನಿಯರ್ಸು ಅವೆಲ್ಲ ಅಂತಂದರೆ
ಓಕೆ, ಅಂದರೆ ಇಲ್ಲಿ ಸೈಡಲ್ಲಿ ಯಾರೋ ಆಕ್ಟ್ ಮಾಡೋರು ಇರ್ತಾರೆ ಅನ್ನೋ ಥರ ಅವ್ರಿಗೂ ಅವಾಗ ಪ್ರಶ್ನೆ ಮಾಡಲ್ಲ.
ಹಾಂ ಗೊತ್ತಿಲ್ಲ ನಮಗೆ.
ಹ್ಞೂ
ಅಲ್ಲಿ ಹೋದ ತಕ್ಷಣ ನೀನು ಏನು ಕೇಳ್ಬಿಡ ಜೂನಿಯರ್ಸ್ ಅಂತೇಳು, ಉಳ್ಳ ಹುಡ್ರಂಗೆ ಓ ಪಾಪ ಅಂದರು.
ಹ್ಞೂ ಹ್ಞೂ ಹ್ಞೂ
ನಾವು ಹೋದೆ ಜೂನಿಯರ್ಸ್ ಅಂತ ಸ್ಟೈಲಾಗಿ ಹೋದು ಹೋಗಿ ಜೂನಿಯರ್ಸ್ ಅಂದು ಬಿಟ್ಬಿಟ್ಟ ಅವನು.
ಹ್ಞೂ ಹ್ಞೂ
ಒಳಗಡೆ ಹೋಗಿ ಸ್ಟುಡಿಯೋ ಎಲ್ಲರೂ ಹುಡ್ಕಾಡಿದ್ವಿ, ಎಲ್ಲಿ ಅಂತ ದೊಡ್ಡದದು, ತುಂಬ ದೊಡ್ಡದು.
ಹೌದೌದು, ಎಲ್ಲಿ ಅಂತ ಹುಡುಕಿದ್ದೀರಾ? ಹೌದು
ಎಲ್ಲಿ ಶು ಅಲ್ಲಿ ನೋಡು ಶೂಟಿಂಗ್, ಇಲ್ಲಿ ನೋಡು ಶೂಟಿಂಗ್, ಎಲ್ಲ ಮಲಯಾಳಮು ಎಲ್ಲ ನಡೀತಾಯಿತ್ತು ಅವಾಗ.
ಎಲ್ಲ ಹೌದು ಹೌದು,
ಎಲ್ಲ ಎಲ್ಲ ಲ್ಯಾಂಗ್ವೇಜು, ಕನ್ನಡದವರು ಕನ್ನಡ ಲ್ಯಾಂಗ್ವೇಜ್ ನಡೀತಾಯಿತ್ತು ಎಲ್ಲ ಅಲ್ಲೇ, ಕನ್ನಡನೂ ಅಲ್ಲೇ ಇದ್ದರು, ರಾಜ್ಕುಮಾರ್ ಅವರೆಲ್ಲ ಅಲ್ಲೇ ಇದ್ದರು.
ಆಲ್ಮೋಸ್ಟ್ ಅವಾಗೆಲ್ಲ ಅಲ್ಲೇ ಮಾಡ್ತಾಯಿದ್ರು. ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ರಾಜ್ಕುಮಾರ್ ಮನೆಗೆ ಹೋಗಿಲ್ಲ, ನಾನು chiranjeevi ನೋಡ್ಕೊಂಡು ಹೋಗಿದ್ದೀನಿ. ನಾನು ಗೊತ್ತಿಲ್ಲ ನಮಗೆ
<laughs> ನೋಡಿ, ಅವು ಹುಡುಕಿದ್ರೆ ಇವರು ಸಿಕ್ಬಿಡ್ತಾ ಇದ್ರಲ್ಲಿ.
ಇಲ್ಲ, ಕನ್ನಡದ ಮೇಲೆ ನಮಗೆ ಗೊತ್ತೇ ಇಲ್ಲ ಅವಾಗ. ಇಲ್ಲ ಪ್ರಪಂಚ ಎಲ್ಲ ತೆಲುಗು ಅಂದ್ಕೊಂಬಿಟ್ಟಿದ್ದು ನಾನು.
ಹಾಂ, ಅಂದರೆ ಅಂದರೆ ನಿಮ್ಮ ಬಾರ್ಡ್ರು ಅಲ್ಲಿ ತೆಲುಗು ಇದ್ದಿದ್ದರಿಂದ ಸಿನಿಮಾಗಳು ತೆಲುಗು ರಿಲೀಸ್ ಆಗ್ತಾ ಇದ್ದಿದ್ದರಿಂದ ತೆಲುಗುನೇ ಅಲ್ಲಿ ನೀವು ಹೋಗಿದ್ದು.
ಬಾರ್ಡ್ರು ಹಾಂ ಇನ್ಫ್ಲೂಯೆನ್ಸು. ಹೌದೌದು. ಅವಾಗ ನಿಮ್ಗೆ ಹೈದ್ರಾಬಾದೆಲ್ಲ ಬರೋದೇ ಇಲ್ಲ.
ಹಾಂ,
ಅವ್ರು chiranjeevi ಅವ್ರದ್ದು ದೂರದಲ್ಲಿ ನಡೀತಾ ಇದೆ, ಒಳಗಡೆ ಬಿಡಲಿಲ್ಲ.
ಸಿಕ್ಕಿದ್ರು.
ಅಲ್ಲಿ ಒಳಗಡೆ ಅಲ್ಲೂ ಸೀನ್
ಅಂದರೆ ಸ್ಟುಡಿಯೋ ಒಳಗೆ ಬಿಟ್ಟರೆ ಆ ಶೂಟಿಂಗ್ ಸ್ಪಾಟಲ್ಲಿ ಬಿಟ್ಟಿಲ್ಲ.
ಹಾಂ ಬಿಡಲಿಲ್ಲ, ಅಲ್ಲಿ ಒಳಗಡೆ ಬಿಡಲಿಲ್ಲ.
ಹ್ಞೂ ಹ್ಞೂ
ಸರಿ, ಅಲ್ಲೇ ಊಟ ಗೀಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೌಂಡ್ ಹಾಕ್ಕೊಂಡು ಎಲ್ಲ ನೋಡ್ಕೊಂಡು ಇನ್ನೇನು ಕತ್ಲಾಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಸರಿ, ದೂರದಿಂದ ನೋಡಿದ್ವಿ ಒಟ್ಟಿನಲ್ಲಿ.
ಕಾಣಿಸಿದ್ರು.
ಹಾಂ, ದೂರದಿಂದ ನೋಡಿದ್ವಿ, ಅಚೀವ್ಮೆಂಟ್ ಆಯಿತು.
ಓಕೆ. ಹ್ಞೂ
ಆವತ್ತು chiranjeevi ಅವ್ರ ಹತ್ರ ಹೆಂಗೆ ಹೋಗೋದು, ಹೆಂಗೆ ಸೇರ್ಕೋಬೇಕು, ಅವ್ರನ್ನ ಮಾತಾಡಿಸ್ಬೇಕು, ಅವ್ರ ಹತ್ರಕ್ಕೆ ಹೋಗ್ಬೇಕು, ಅವ್ರನ್ನ ಏನೋ ಹಗ್ ಮಾಡಬೇಕು, ಏನೇನೋ ಆಸೆ ಅವಾಗ.
ಹ್ಞೂ ಹ್ಞೂ ಅಭಿ ನೀವು ಅಂದರೆ ಈಗಿನವರೆಲ್ಲ ಒಂದು ಫ್ಯಾನ್ಸು ಆಲ್ಮೋಸ್ಟ್ ಯಾವ ಥರ ಅಭಿಮಾನಿಗಳು ಇರ್ತಾರೆ ಸೇಮ್ ನೀವು ಆ ಥರ.
ಹಾಂ, ಫ್ಯಾನ್ಸ್ ಅಭಿಮಾನಿಗಳು ಥರ. ಹೌದು ಹೌದು, ಸಿಕ್ಕ ತುಂಬ ಹುಚ್ಚಮ್ಮ ಇದೆಲ್ಲ ಬರ್ಕೊಂಡಿದ್ದೆ, ಹೆಸರು ಅಚ್ಚ ಇಸ್ಕೊಂಡಿದ್ದೆ, ಇಲ್ಲಿ ಹೋಗ್ಬಿಟ್ಟಿದೆಲ್ಲ ಈಗಲೂ ಕಾಣಿಸುತ್ತೆ.
ಅವ್ರ ಹೆಸರು. ಓಕೆ ಓಕೆ, ಐತೆ ಸ್ವಲ್ಪ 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 ಐತೆ.
ಹಾಂ, chiranjeevi ಅಂತ ಅಚ್ಚ ಇಸ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಅವರು ತೋರಿಸಿದ್ರು, ನಾನು ನಮ್ಮ ಸಿನಿಮಾ ಮಾಡುವಾಗೆಲ್ಲ ತೋರಿಸಿ ಜೊತೆಯಲ್ಲಿ, ಓ ತೋರಿಸಿದ್ದೆ ಎಲ್ಲರೂ.
ತೋರಿಸಿದ್ರಾ? ಹಾಂ ಹಾಂ, ಖುಷಿ ಪ
ಆಮೇಲೆ ಇಲ್ಲಿ ಬೆರಳು ಇಲ್ಲಿ ಬೆರಳು ಕಟ್ಟಾಗಿದ್ದು ಅವ್ರ ಪಿಕ್ಚರ್ ನೋಡುವಾಗ, ಪಸಿವಾಡಿ ಪ್ರಾಣಮ್ ಅಂತ ಪಿಕ್ಚರ್ ಬಂದಿತ್ತು.
ಹಾಂ ಹಾಂ, ಹೌದಲ್ಲ, ಒಂದು ಸಣ್ಣದು ಬೆಳ್ಳು ಒಂದು ಸ್ವಲ್ಪ ಎಡ್ಜು ಕಟ್ಟಾಗಿದೆ, ತುದಿ ಕಟ್ಟ ಸ್ವಲ್ಪ.
ಹ್ಞೂ, ಒಂದಿಲ್ಲ, ಒಂದು ನೋಡಿ ಬೆರಳು ಇಲ್ಲ ನೋಡಿ ಹಿಂಗೆ ತುದಿ ಕಟ್ಟಾಗಿದೆ, ತುದಿ ಇಲ್ಲ.
ಹೌದು ಹೌದು, ಕಟ್ಟಾಗಿದೆ. ಏನು ಮಾಡೋಕ್ಕಾಗಲ್ಲ.
ಅದೇನಕ್ಕೆ ಅಂದರೆ ಈಗ ಟಿಕೆಟ್ ತೊಗೊತಾ ಇದೆ ಚಿಂತಾಮಣಿಯಲ್ಲಿ ಅಂಜನಿ ಥಿಯೇಟ್ರ್.
ಹ್ಞೂ ಹ್ಞೂ ಹ್ಞೂ
ಸೊ ಸಿಕ್ಕಾಪಟ್ಟೆ ರಶ್ ಅವಾಗ, ಏನಿಲ್ಲ, ಜನಗಳ ಮಧ್ಯೆನೇ ನಡ್ಕೊಂಡು ಹೋಗೋ ಹಾರೋದು, ಹಂಗೆ ಇಳಿದು ಬಿಡೋದು, ಹತ್ಕೊಂಡು ಹೋಗ್ಬಿಡೋದು.
ಹತ್ಕೊಂಡು ಹೋಗ್ಬಿಡೋದು ಜನಗಳ ಮೇಲೆ ರಶ್.
ಕ್ಯೂ ಇರುತ್ತೆ ಅಷ್ಟು ದೂರ, ಎತ್ತದು ಹತ್ಕೊಂಡು ಸರ್ರದ್ದು ಇಳ್ಕೊಂಬಿಡೋದು.
ಹಾಂ,
ಹಿಂಗೆ ನಮ್ಮದು ನಿಂತ್ಕೋಬೇಕು, ಟಿಕೆಟ್ ಸಿಗಬೇಕು, ಇಲ್ಲಾಂದರೆ ವಾಪಸ್ ಹೋಗ್ಬಿಡ್ತೀವಿ ನಾವು, ಮತ್ತೆ ನಾಳೆ ಅಂದರೆ ಆಗಲ್ಲ,
ಫ್ರಂಟ್ಗೆ ಹೋಗಿ ನಿಂತ್ಕೊಬೇಕಷ್ಟೆ. ಹಾಂ, ಅಯ್ಯೋ, ಇಷ್ಟು ಜನಗಳ ಹತ್ರ ನಮ್ಮ ಕೈಲಿ ಹತ್ತಿರ ಅಲ್ಲಿಗೆ ಹೋಗೋಷ್ಟರಲ್ಲಿ ಟಿಕೆಟ್ ಖಾಲಿ.
ಟಿಕೆಟ್ ಆಗೋಗ್ತದೆ.
ಹೌದು.
ಅಲ್ಲೆಲ್ಲ ಬ್ಲಾಕ್ ಮಾಡ್ಕೊಂಬಿಡ್ತಾರೆ.
ಹ್ಞೂ ಹ್ಞೂ
ಹಿಂಗೆ ನಾನು ನಿಜವಾಗ್ಲೂ ಹೇಳ್ತೀನಿ, ಆಲ್ಮೋಸ್ಟ್ chiranjeevi ಪಿಕ್ಚರಲ್ಲಿ ಈ ಮೆಜೆಸ್ಟಿಕ್ ಪಿಕ್ಚರ್ ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಬೇಗ ಹೋಗೋದು, ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಸ್ವಲ್ಪ ಪರಿಚಯ ಇರ್ತಾರಲ್ಲ ಹುಡುಗರೆಲ್ಲ, ಟಿಕೆಟ್ ತಗೊಂಡು ಬ್ಲಾಕೆಲ್ಲ ಮಾರಿದ್ದೀನಿ.
ಹ್ಞೂ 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 ಅವ್ರದ್ದು ಸಿನಿಮಾ.
ಹ್ಞೂ, ಮೂರು ಮೂರು ನಾಲ್ಕು ತಗೊಳ್ಳೋದು.
ಓಕೆ.
ಅವಾಗ ಐವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಇತ್ತು, ಇಪ್ಪತ್ತು ರೂಪಾಯಿ, ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಇತ್ತು.
ಇಪ್ಪತ್ತೈದು ಇಪ್ಪತ್ತೇನೋ ಇರೋದು. ಹೌದು,
ತಗೊಳ್ಳೋದು ಐವತ್ತು ರೂಪಾಯಿ ಮಾರೋದು, ಡಬಲ್.
ಡಬಲ್. ಹ್ಞೂ
ಐವತ್ತಿಗೆ ಮಾರಿಬಿಟ್ಟು ನನ್ನ ಟಿಕೆಟ್ ಫ್ರೀ ಹೋಗೋದು.
ಹಾಂ,
ನಾನು ಜಾಸ್ತಿ ಮಾರ್ತಿರಲಿಲ್ಲ, ಒಂದು ಎರಡು ಅಷ್ಟೇ.
ಅಷ್ಟೇ. ಅಂದರೆ ನೀವು ಏನು ನೋಡ್ತಾ ಇದ್ರೆ ಅದ್ರದ್ದು ದುಡ್ಡು ಎತ್ಕೊಬೇಕು.
ದುಡ್ಡು ಬರ್ಬೇಕು ಅಷ್ಟೇ ವಾಪಸ್ಸು, ನನ್ನ ದುಡ್ಡು ನನಗೆ ವಾಪಸ್ ಬರಬೇಕು, ಫ್ರೀಯಾಗಿ ಪಿಕ್ಚರ್ ಪಿಕ್ಚರ್ ನೋಡಬೇಕು.
ಹಾಂ, ಓಕೆ.
ಇದೇ ಕಾ ನಂದು ಇದು. ಬೇಗ ಹೋಗಿ ತೊಗೊಂಬಿಟ್ಟು ಇಟ್ಕೊಂಡಿರೋದು.
ಹ್ಞೂ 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 ಹ್ಞೂ
ಲಾಸ್ಟಲ್ಲಿ ಈ ಥರ ಗೇಮ್ ಮಾಡ್ತಿದ್ದೆ, ಇವೆಲ್ಲ ಮಾಡಿದ್ದೀನಿ. ಆ ಬೇಜಾನ್ ಆಟ ಆಡ್ಬಿಟ್ಟಿದ್ವಿ.
ಓಕೆ.
ಸೊ ಹಂಗೆ chiranjeevi ಹುಡ್ಕೊಂಡೋಗಿ ಸಿಕ್ಕಲಿ ಅದಾಯಿತು ಎಲ್ಲ. ಮತ್ತು ವಾಪಸ್ ಸೈಕಲ್ ತೊಗೊಂಡು ಮತ್ತು ಮತ್ತೆ ರಿಟರ್ನ್ ಬಂದುಬಿಟ್ಟು ಆಫೀಸ್ಗೆ ಹೋಗಿದ್ವಿ.
ಅಂದರೆ ಅಲ್ಲಿ ನೋಡಿದ್ರಿ ಮತ್ತೆ ರಿಟರ್ನ್ ಬಂದುಬಿಟ್ರಿ.
ಅವ್ರ ಆಫೀಸ್ ನೋಡಿದ್ವಿ.
ಹ್ಞೂ ಹ್ಞೂ
ಆಫೀಸಲ್ಲಿ ಹೋಗಿ ಮ್ಯಾಗ್ಝಿನ್ಸ್ ಎಲ್ಲ ತೊಗೊಂಡು ಅಲ್ಲಿಂದ ಫುಲ್ ಡೈರೆಕ್ಟು ಬೆಂಗ್ಳೂರಿಗೆ ಬಂದುಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಬೆಂಗ್ಳೂರಿಗೆ ಬಂದೆ. ಆವತ್ತು ಒಂದು ಸಂಕಲ್ಪ ಏನೋ ಗೊತ್ತಿಲ್ಲ, ಅವ್ರ ಜೊತೆ ಶ್ರೀ ಮಂಜುನಾಥ ಅನ್ನೋ ಪಿಕ್ಚರ್ ಮಾಡಿ ಅವ್ರ ಜೊತೆಯಲ್ಲಿ ಅವ್ರು ಬಂದಾಗ ನಾನು ಫಸ್ಟ್ ಟೈಮ್ ಅವ್ರನ್ನ ಏರ್ಪೋರ್ಟಿಂದ ರಿಸೀವ್ ಮಾಡಿಕೊಂಡು ಅಮ್ಮ ನಾವೆಲ್ಲ ಹೋಗಿದ್ವಿ.
ಹ್ಞೂ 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 ರಿಸೀವ್ ಮಾಡ್ಕೊಂಬಂದಿದ್ದು.
ಏರ್ಪೋರ್ಟಲ್ಲೇ ಬೊಕ್ಕೆ ಕೊಟ್ಟು ರಿಸೀವ್ ಮಾಡಿಕೊಂಡು ಕಂಠೀರವ ಸ್ಟುಡಿಯೋಗೆ ಕರ್ಕೊಂಡು ಹೋಗ್ಬೇಕಾರೆ ನನ್ನ ಮೈಯೆಲ್ಲ ಹಿಂಗೆ ಎದ್ದು ನಿಂತ್ಕೊಂಡ್ಬಿಟ್ಟಿತ್ತು.
ಹ್ಞೂ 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 ಅಂದರೆ ಒಳಗೇನೋ ಒಂದು ಖುಷಿ.
ಅಲ್ಲ ಸರ್, ಏನು ತಮಾಷೆನಾ ಸರ್, ನಾನೆಲ್ಲೋ ಒಬ್ಬ ಒಬ್ಬ ರೈತನ ಮಗ ಎಲ್ಲೋ chiranjeevi ಜೊತೆ ಅವ್ರ ಅವ್ರನ್ನ ಪೋಸ್ಟ್ ಇಟ್ಕೊಂಡು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿದ್ದವನು ಸಣ್ಣ ಏಜಿಂದ.
ಅವ್ರಿಗೆ ಅಷ್ಟು ಕಷ್ಟಪಟ್ಟು ಅವ್ರನ್ನ ನೋಡೋಕ್ಕಾಗಿಲ್ಲ ಅವತ್ತು. ಹ್ಞೂ ಹ್ಞೂ ಸಣ್ಣ ಏಜಿಂದ. ಹ್ಞೂ
ಅವ್ರ ಜೊತೆ ಸಿನಿಮಾ ಮಾಡ್ತಾಯಿದ್ದೀನಿ, ನಾನು ಡ್ರೈವ್ ಮಾಡ್ತಾ ಅವ್ರ ಪಕ್ಕದಲ್ಲಿ ಕೂತವ್ರೆ ಅಂದರೆ ನನ್ನ ರೂಮು ಎಲ್ಲ ಹಿಂಗೆ ಎದ್ದು ನಿಂತ್ಕೊಂಡ್ಬಿಡ್ತು ಸರ್.
ಹ್ಞೂ ತುಂಬ ಅದೊಂಥರ ಒಂದು ಮೈ ರೋಮಾಂಚ.
ಹೇಳ್ಕೊಳ ಹೇಳ್ಕೊಳಕ್ಕಾಗಲ್ಲ ಅದು, ಅಷ್ಟು ಸಾಧನೆಯ ಖುಷಿ ಅದು. ಇನ್ನು ನಾನು ಅದು ಏನಕ್ಕೆ ಏನಕ್ಕೆ ಆಯಿತು ಅಂದರೆ, ಅದಕ್ಕೆ ಮುಂಚೆ ನನಗೆ chiranjeevi ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಬೇಸರ ನಾವು ಇಲ್ಲೇ ಎಲ್ಲ ಸೆಂಟ್ರಿಗೆ ಬಂದುಬಿಟ್ವಿ, ಸಿನಿಮಾ ಇಲ್ಲಿಂದ ಬರಬೇಕಲ್ಲ, ಸಿನಿಮಾ ಬಂದಿದ್ದು ಎಲ್ಲಿ ಅಂತ.
ಹ್ಞೂ ಹ್ಞೂ ಹಾಂ, ಮತ್ತೆ ಹೌದೌದು, ನಾವು ಎಲ್ಲಿ ಜಂಪ್ ಹೊಡೆದಿದ್ದೀವಿ ಈಗ.
ಆ chiranjeevi ಯಿಂದ ಬಂದ್ವಿ.
ಹಾಂ.
ಬಂದ ಮೇಲೆ ಮತ್ತೆ ಇಲ್ಲೆಲ್ಲ ಬೆಂಗಳೂರಲ್ಲಿ ಎಲ್ಲ ಕೆಲಸನೂ ಮಾಡಿದೆ, ಏನೇನೋ ಕೆಲಸ ಮಾಡಿದೆ.
ಹ್ಞೂ ಮತ್ತೆ ತಿರ್ಗಾ ನೀವು ಅಂದರೆ ಸಿನಿಮಾ.
ಅವೆಲ್ಲ ಆರ್ ಕೆ ಕಲರ್ ಲ್ಯಾಬಲ್ಲಿ ಸೇರಿಕೊಂಡೆ.
ಹಾಂ.
ಫೋಟೋ ಸ್ಟುಡಿಯೋ ನಮ್ಮ ಬ್ರದರ್ ಒಬ್ಬರು ರಾಮಚಂದ್ರ ರೆಡ್ಡಿ ಅಂತ, ಅವ್ರು ನಮ್ಮನ್ನ ಕರ್ಕೊಂಡೋಗಿ ಲ್ಯಾಬಲ್ಲಿ ಸೇರಿಸೋರು, ಆರ್ ಕೆ ಕಲರ್ ಲ್ಯಾಬ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಫೋಟೋ ಹೊಡೆಯೋದು, ಫೋಟೋ ಕ್ಲಿಕ್ ಮಾಡೋದು, ನಾನು ಫೋಟೋಗ್ರಾಫರ್ ಆಗಿದ್ದು ಅಲ್ಲಿ, Still photographer.
ಸ್ಟಿಲ್ ಫೋಟೋನಾ? ಹಾಂ ಹಾಂ ಹಾಂ.
ನಾನು ಅಲ್ಲಿ ಫೋಟೋ ತೆಗಿಯೋದು, ಇದರಲ್ಲಿ ದುಡ್ಡಿದೆ ಅಂತೇಳ್ಬಿಟ್ಟು ಚಿಕ್ಕದೊಂದು ಕೆನಾನ್ ಅಂತ ಕ್ಯಾಮ್ರಾ ಒಂದು ಬಂದಿತ್ತು.
ಹ್ಞೂ ಹ್ಞೂ ಹೌದು ಹೌದು, ರೀಲ್ದು ರೀಲ್ ರೀಲ.
ಅದೇನೋ ಹಾಂ ಅದೇನೋ ಇನ್ನೊಂದು ವೈಕ ಅದೇನೋ ಇರೋದು ಹಳೇದು ಕ್ಯಾಮ್ರಾ ತಗೊಂಡು ಫೋಟೋಸ್ ಎಲ್ಲ ತೊಗೊಳಕ್ಕೆ ಹಳ್ಳಿ ಕಡೆ ಹೋಗೋದು.
ಹ್ಞೂ ಹ್ಞೂ
ಅವಾಗೆಲ್ಲ ವಿಲೇಜ್ಗಳಲ್ಲಿ ಈ ಎತ್ತುಗಳ್ದು ಹಿಡ್ಕೊಂಡು ಫೋಟೋ ತೆಗಿಯೋದು, ಸಂಕ್ರಾಂತಿ ಟೈಮ್ ಫೋಟೋ ಹಿಡಿಯೋದು,
ಹಾಂ, ಸಂಕ್ರಾಂತಿ ಟೈಮಲ್ಲಿ. ಹೌದೌದು, ಆ ಎತ್ತುಗಳ ಜೊತೆಯಲ್ಲಿ ಅವ್ರ ಓನರ್ ಕು ನಿಂತ್ಕೊಂಡಿರೋ ಫೋಟೋಸ್ ತೆಗಿಯೋರು ಆವಾಗ.
ಹಾಂ ಫೋಟೋಸ್ ತೆಗಿಯೋದು, ಮನೆ ಮನೆಯದು ಒಂದು ಇದು ಮಾಡೋದು, ಮದುವೆಗಳದೆಲ್ಲ ಡ್ರಾಮಾಗಳು ಜಾಸ್ತಿ, ಸಿಕ್ಕಾಪಟ್ಟೆ ಡ್ರಾಮಾ ನಾಟಕ ಅವಾಗ.
ಹ್ಞೂ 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 ಹಾಂ, ನಾಟಕಗಳು.
ಆ ನಾಟಕಗಳನ್ನೆಲ್ಲ ಫೋಟೋ ತೆಗಿಯೋದು ನಾನು ಎಕ್ಸ್ಟ್ರಾ.
ಹ್ಞೂ ಅಂದರೆ ನೀವು ಕ್ಯಾಮ್ರಾ ತೊಗೊಂಡು ಹೊರಗಡೆ ಹಳ್ಳಿಗಳಲ್ಲಿ ಹೋಗಿ ಶೂಟ್ ಫೋಟೋ ಶೋ ಮಾಡೋದಕ್ಕೆ.
ಹ್ಞೂ ಎಲ್ಲ ಹೇಳಿ ನನಗೆ ಬರೋರಲ್ಲ ಎಲ್ಲ ಅಲ್ಲಿಗೆ ಲ್ಯಾಬ್ ಲಿಂಕ್ ಇರೋದಲ್ವಾ, ಫಂಕ್ಷನ್ ಇದೆ ಅಂದರೆ ನಾನು ಇಲ್ಲಿಂದ ಹೋಗ್ಬಿಡೋದು ಕ್ಯಾಮ್ರಾ ತೊಗೊಂಡು ಫೋಟೋ ಹೊಡೆಯೋದು.
ಹಾಂ ಹಾಂ, ತೊಗೊಂಡೋಗ್ಯಾರೆ.
ನಾನು ವಾಶ್ ಮಾಡಿಬಿಟ್ಟು ಅವಾಗ ಐದು ರೂಪಾಯಿ ಎಂಟು ರೂಪಾಯಿ ಹಂಗೆ ಒಂದು ಕಾಪಿ, ಒಂದು ಕಾಪಿಗೆ ಎಂಟು ರೂಪಾಯಿ ಆರು ರೂಪಾಯಿ ಹತ್ತು ರೂಪಾಯಿ ಸೀಸನ್ ನಡೀತಾಯಿತ್ತು.
ಒಂದು ಒಂದು ಕಾಪಿ. ಹ್ಞೂ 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 ಹ್ಞೂ
ನಾನೆಲ್ಲ ಆರು ಏಳು ರೂಪಾಯಿ ಕೊಟ್ಬಿಡ್ತಿದ್ದೆ, ಕಮ್ಮಿ ಕೊಡ್ತಿದ್ದೆ.
ಸ್ವಲ್ಪ ರೇಟ್ ಕಮ್ಮಿ. ಹ್ಞೂ ಹ್ಞೂ
ಆ ಇದರಲ್ಲಿ ನನಗೆ ಚೆನ್ನಾಗಿ ಸ್ವಲ್ಪ ದುಡ್ಡು ಮಾಡಿದೆ ಆ ಟೈಮಲ್ಲಿ. ಇನ್ನೂ ಒಳ್ಳೆ ಕ್ಯಾಮ್ರಾ ತಗೊಂಡೆ
ಆ ದುಡ್ಡು ಅದೇ ದುಡ್ದಿದ್ದ ದುಡ್ಡಲ್ಲಿ.
ದುಡ್ಡು ದುಡ್ಡಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ನಾನು ಗಾಂಧಿನಗರಕ್ಕೆ ಹೋಗಿ ಎಲ್ಲ ಆವಾಗ ಕೂತ್ಕೊಂಡು ಆರ್ ಕೆ ಕಲರ್ ಲ್ಯಾಬಲ್ಲಿ ಅಲ್ಲಿ ಸಿನಿಮಾದವರೆಲ್ಲ ಕನೆಕ್ಟ್ ಆಯ್ತು ನನಗೆ.
ಆ ಲ್ಯಾಬಿಂದ ಕನೆಕ್ಟ್ ಆಗಿದ್ದಾ?
ಲ್ಯಾಬಿಂದ ಕನೆಕ್ಟ್ ಆಯಿತು, ಡೈಲಿ ಅಲ್ಲಿ ಬರೋನು.
ಓಕೆ, ಲ್ಯಾಬ್ ಇಂಪಾರ್ಟೆಂಟ್ ಐತೆ ನಿಮ್ಮ ಜೀವನದ್ದು ಟರ್ನಿಂಗ್ ಪಾಯಿಂಟ್ ಇದು ಲ್ಯಾಬು.
ಹೌದು, ಟರ್ನಿಂಗ್ ಪಾಯಿಂಟ್ ಲ್ಯಾಬು. ಲ್ಯಾಬ್ಗೆ ಹೋದೆ, ಅಲ್ಲಿ ಶಶಿಕುಮಾರ್ ಬರೋರು, ಸ ಪಕ್ಕದಲ್ಲಿ ಆಫೀಸ್ಗಳಿಗೆಲ್ಲ ಸುನಿಲ್ಲು, ಮಾಲಾಶ್ರೀ ಮೇಡಮ್ ಇವರೆಲ್ಲ ಬರೋರು, ಸ್ಟಾರ್ಸು, ದೊಡ್ಡ ಸ್ಟಾರ್ಸು.
ಹ್ಞೂ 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 ಆವಾಗ ಅವರೆಲ್ಲ ದೊಡ್ಡ ಸ್ಟಾರ್ಸು. ಸೊ ನಾವು ಆ ಲ್ಯಾಬ್ನಿಂದ ನೆಕ್ಸ್ಟ್ ಎಪಿಸೋಡಿಂದ.
ಕಪಾಲಿ ಥಿಯೇಟ್ರಲ್ಲೆಲ್ಲ ಫ್ರೆಂಡ್ ಆಗ್ಬಿಡೋರು ಕಪಾಲಿ ಥಿಯೇಟ್ರು, ಅಲ್ಲಿ ವಾಚ್ಮ್ಯಾನ್ಗಳೆಲ್ಲ ಫ್ರೆಂಡ್ಸು.
ಅಲ್ಲೇ ಪಕ್ಕದಲ್ಲಿ. ಹ್ಞೂ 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 ಹ್ಞೂ
ಟಕ್ಕನ್ ಸಿನಿಮಾ ನೋಡೋದು. ಆವಾಗಿಂದ ಕನ್ನಡದ ಮೇಲೆ ಪ್ರೀತಿ, ಕನ್ನಡ ಅಭಿಮಾನ ನನಗೆ ಅಲ್ಲಿಂದ ಇತ್ತ ಕಡೆ ಕಾಣಿಸ್ತು.
ಇದು ಇದು ಕಡೆ ಕಾಣಿಸ್ತಾ ಇದೆ ಆವಾಗ.
ಇಲ್ಲಾಂದರೆ ನಾನು ಅಲ್ಲಿಗೆ ಹೋಗ್ಬಿಡ್ತಿದ್ದೆ ಹೈದ್ರಾಬಾದ್ಗೆ.
ಆ ತೆಲುಗುವರೇ ಇದ್ದಿದ್ದು ಲೈಫು ನಿಮ್ಮದು.
ಇದೇನಾಯಿತು, ಹ್ಞೂ ಲೈಫ್ ಅಲ್ಲೇ ಇತ್ತು.
ಹ್ಞೂ
ಯಾವಾಗ ಇಲ್ಲಿಗೆ ಬಂದೆ, ಇಲ್ಲಿ ಎಲ್ಲ ಸ್ವಲ್ಪ ಇದು. ಅವಾಗ ನಾನು ಶಶಿಕುಮಾರ್ ಅಂತ ನಾನು ಭಾರಿ ಇಷ್ಟ, ಸೇನ್ ಶಶಿಕುಮಾರ್ ಫ್ಯಾನ್ ನಾನು ಅವಾಗ.
ಆವಾಗ ಅವ್ರು ಸ್ಮಾರ್ಟಾಗಿ ಒಳ್ಳೆ ಚೆನ್ನಾಗಿದ್ದರು. ಸೂಪರ್. ಸೊ ಈ ಒಂದು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಇಂಡಸ್ಟ್ರಿ ಪರಿಚಯ ಆಗಿದ್ದೊಂದು, ಮತ್ತು ಆ ಲ್ಯಾಬ್ ಏನು ನೀವು ಎಂಟ್ರಿ ಆಗಿ ಅಲ್ಲಿಂದ ಒಂದು ಟರ್ನಿಂಗ್ ಪಾಯಿಂಟ್ ಆಯಿತು.
ಏನು ಡ್ಯಾನ್ಸ್ ಮಾಡೋರು. ಹಾಂ ಹೌದು. ಹ್ಞೂ
ಸೊ ಅಲ್ಲಿಂದ ನೆಕ್ಸ್ಟು ಎಪಿಸೋಡಲ್ಲಿ ಮಾತಾಡೋಣ.
Okay, thank you
so ವೀಕ್ಷಕರೇ, ಯಾಕಂದರೆ frends vaasu ಅವರು ಕನ್ನಡ ಸಿನಿಮಾದಲ್ಲಿ ತುಂಬಾ ಇವತ್ತು ಹೆಸರು ಮಾಡಿದ್ದಾರೆ. ಬಟ್ ಅವರು ಒಂದೊಂದು ಜರ್ನಿ, ಒಂದೊಂದು ಸ್ಟೆಪ್ಸು ಬೇಸಿಕ್ಕಾಗಿ ಅವರು ನೆನಪಲ್ಲಿರುವಂಥ ಕೆಲವೊಂದು ಹೈಲೈಟ್ಸ್ಗಳನ್ನ ನಾನು ಮಾತಾಡಿಸ್ತಾ ಇದ್ದೀನಿ. ಸೊ ಕನ್ನಡ ಇಂಡಸ್ಟ್ರಿಗೆ ಅವರು ಯಾವ ಥರ ಅವರು ಎಂಟ್ರಿ ಆಯಿತು ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸೊ ಮಾತಾಡಿಸ್ತೀನಿ, ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.
thank you thank you.